ಹೌದು.
ಅವ್ರ ಇನ್ನೊಂದ್ ಮಾತು ಹೇಳಿದ್ರ ಅವರು, ಆ ರಮೇಶ್ ಉಮೇಶ್ ಅನ್ನೋರು ಇವ್ರು ಡ್ರೈವರ್ ಕಂಡಕ್ಟರ್ ಇದ್ದಂಗ ಅಂತ ಹೇಳಿದ್ರ ಅವ್ರು.
ಏನು ಇದ್ರ ಡ್ರೈವರ್ ಯಾರಪ್ಪ, ಕಂಡಕ್ಟರ್ ಯಾರು ಬೇಕಲ್ಲ?
ಡ್ರೈವರ್ ಕಂಡಕ್ಟರ್ ಯಾರು ಬೇಕಲ್ಲ, ಬಸ್ ಯಾರು ಮತ್ತ?
ಹಾ, ಬಸ್
ಆ ನೀವು ಬಸ್ಸಿನ ಲೆಕ್ಕಕ್ಕೆ ಹೋದ್ರ ಅದು ಬ್ಯಾರೆನೇ ರೂಟ್ ಹಿಡಿತದ ಅದು.
ಹೌದು
ನೀವು ಯಾರ ಮುಂದೆ ಮಾಡ್ದಂಗ ನನ್ನ ಮುಂದ್ ಮಾಡಕ್ ಹೋಗ್ಬ್ಯಾಡ್ರಿ.
ಹೌದು.
ಬಸ್ ಅಂದ್ರೆ ಎಲ್ಲಿಗೆ ಹೋಗ್ತದ ಗೊತ್ತೇನು?
ಎಲ್ಲಿ ಹೋತ್ರಿ?
ಬಾಳ ದೂರ ಹೋಗ್ತದ ಬಸ್ ಅಂದ್ರ ಅದು.
ಹೌದು,
ಬಸ್ ಅಂದ್ರ ಬಾಳ ದೂರ ಹೋಗ್ತದ ಅದು.
ಬಹಳ ದೂರ ಹೋಗ್ತದು. ಹಾ,
ಕರೆ ಇದು ಬಸ್ಸಿನ ಕತ್ತಿ ಇದು ಎಲ್ಲಾ ನನ್ ಕಟ್ಲಕ್ ಹೋಗ್ಬ್ಯಾಡ್ರಿ. ಕರೆ ನಾ ಏನಾರ ಅಂದ ಅಂದ್ರ ನೀವು ಬಸ್ಸಿನ ಹೆಸರೇ ತೆಗಿಯಲ್ಲ ನೀವು.
ಬ್ಯಾಡ್ರಿ. ಹೌದು,
ಹಂಗದ ಬಸ್ಸಿನ ಪವಾಡಿ ಹಂಗದ, ಅದು ಬಸ್ಸಿನ ಮರ್ಮೆ ಹಂಗದ ಅದು.
ಬೇಕಲ್ಲ ಯಾರು ಹೊಡಿತಾರ ಬಸ್ ಅಂತೇಳಿ.
ಏ ಸುಮ್ಮ ಕೊಂಡಿರ್ಬೇಕು ನಾವ್ ಅಷ್ಟೇ. ಅದಕ್ಕಿರ್ಲಿ ಹೆಚ್ಚಿಗೆ ಮಾತುಗಳನ್ನ ಆಡಾರ್ದೆ ಒಂದು ಖ್ಯಾಲಿ ಹಾಡಿ ನಮ್ಮ ಉಭಯ ತಂಡದವರಿಗೆ ಬಾಳೆ ಹೋಗ್ತಾ ಸಭಾ ಶಾಂತತೆಯಿಂದ ಆಲಿಸ್ಬೇಕಾಗಿ ವಿನಂತಿರುತ್ತದೆ.
ಯಥಾ ಪ್ರಕಾರ ಓಕೆ.
ಎಲ್ಲಾ ಗುರು ಹಿರಿಯರಿಗೆ ಕೂಡ
ಕೂಡ ಕೂಡ
ಅಫ್ಜಲ್ಪುರ ಸಂಘದ ವತಿಯಿಂದ ಮತ್ತೊಮ್ಮೆ ಮಗದೊಮ್ಮೆ ವಂದನೆಗಳನ್ನ ಸಮರ್ಪಿಸಿ
ಸಮರ್ಪಿಸಿ
ಅದಕ್ಕೆ ಮಹಾತ್ಮರಾಗಿರ್ತಕ್ಕಂಥ ಒಂದು ಮಾತ ಹಿಂಗ ಹೇಳಿದ್ರಲ್ಲ ಮರಣ್ಣ,
ಏನ್ ಹೇಳ್ಯಾರಿಪ್ಪ ಮಾತಾ?
ಮರವಿದ್ದು ಫಲವೇನು ನೆರಳಿಲ್ಲ ದನಕ, ಮರವಿದ್ದು ಫಲವೇನು ನೆರಳಿಲ್ಲ ದನಕ, ಹಸು ಇದ್ದು ಫಲವೇನು ಹಯನವಿಲ್ಲ ದನಕ, ರೂಪವಿದ್ದು ಫಲವೇನು ಗುಣವಿಲ್ಲ ದನಕ, ನಾನು ಇದ್ದು ಫಲವೇನು ನಿಮ್ಮ ಜ್ಞಾನವಿಲ್ಲ ದನಕ, ನಿಮ್ಮ ಭಕ್ತಿ ಇಲ್ಲ ದನಕ, ಚನ್ನಮಲ್ಲಿಕಾರ್ಜುನ ಚನ್ನಮಲ್ಲಿಕಾರ್ಜುನ ಅಂತ ಹೇಳಿ
ದನಕ. ಹೌದು ಹೌದು. ಹನ್ನೆರಡನೇ ಶತಮಾನದ ಹೋಯ
ಅಕ್ಕ ಮಾದೇವಿ ಮಾತು ಹೇಳಿದ್ರು.
ಇದೇ ಮಾತು ಯಾಕೆ ಹೇಳಿದ್ರಿಪ್ಪ?
ಇದೇ ಮಾತು ಯಾಕೆ ಹೇಳಿದ್ರು ಅಂತ ಕೇಳಿದ್ರ, ಮರವಿದ್ದು ಫಲವೇನು ನೆರಳಿಲ್ಲ ದನಕ.
ಹ್ಮ್, ಹೌದಪ್ಪ ಹೌದು. ಇದು ಹೆಂಗ್ರಿ?
ಮರ ಅಂದ್ರೆ ಗಿಡ, ಗಿಡ ನೋಡಕ್ ಬಹಳ ದೊಡ್ಡದೈತಿ, ಒಂದು ದಿವಸ ಗಿಡದಾಗ ಹೂವಾಗಿಲ್ಲ ಹಣ್ಣಾಗಿಲ್ಲ, ಯಾರಿಗ ಸಹಿತ ನೆರಳು ಕೊಟ್ಟಿಲ್ಲ.
ಹೌದು, ಹೌದು.
ಅಂತ ಗಿಡ ತಗೊಂಡು ಏನು ಮಾಡುದೈತಿ?
ಅದಕ್ಕೇನು ಮಾಡಿದ್ರಿ? ಸಣ್ಣ ಕಡ್ದು ಒಲಿ ಹಚ್ಚದಪ್ಪ, ಅಡಿಗೆ ಹಾಕದ ಮನ್ಯಾಗ ಏನ ತಗೋ ಗುಳೆ.
ಹಸು ಇದ್ದು ಫಲವೇನು ಹಯನವಿಲ್ಲ ದನಕ.
ಹೌದು ಹೌದು. ಇದು ಹೆಂಗ್ರಿ?
ಹಸು ಅಂದ್ರೆ ಆಕಳು, ಆಕಳು ನೋಡಕ ಬಹಳ ದೊಡ್ಡದೈತಿ, ಎತ್ತರ ಐತಿ, ಖಿಲಾರಿ ಐತಿ.
ಆಕಳು ಏ ಭಾರಿ ಚಂದ ಐತಿ, ಬೆಳ್ಳಗ ಐತಿ.
ಕೋಡು ನೋಡು ಸುದ್ದದವು, ಬಾಲು ನೋಡು ಸುದ್ದದ, ಕಾಲು ನೋಡು ಸುದ್ದದವು, ಬಾಯಾಗ ಹಲ್ಲ. ಆಕಳು ಮಾತ್ರ ಹೆಂಡಲಾಗ್ಯಾದ.
ಏ ಅಂತ ಆಕಳ ನಮಗ್ ಬ್ಯಾಡಪ್ಪ, ಬಹುತೇಕ ಕೆಂಚಲ್ಲ ಇರ್ಲಿಕ್ಕಿಲ್ಲದು.
ಇನ್ನ ರೂಪವಿದ್ದು ಫಲವೇನು ಗುಣವಿಲ್ಲ ದನಕ.
ಇದು ಹೆಂಗ್ರಿ?
ನೋಡಕ್ ಬಹಳ ಚಂದ ಕಾಣಿಸ್ಲಿಕತ್ತಾರ, ಚಲೋ ಕಾಣಿಸ್ಲಿಕತ್ತಾರ,
ಏ ಭಾರಿ ಕಿಚ್ಚ ಕಾಣಿಸ್ತದಪ್ಪ,
ಚಂದ ಕಾಣಿಸ್ಲಿಕತ್ತಾರ.
ಹಾ,
ಚಂದ ಕಾಣಿಸೋರ್ ಬಲ್ಯಾಕ ಗುಣನೇ ಸರಿ ಇದ್ದಿದ್ದಿಲ್ಲ ಅಂದ್ರ ಅವ್ರಿಗೆ ತಗೊಂಡು ಏನ್ ಮಾಡೋದೈತಿ?
ಅಲ್ಲೇ ಮಾಡದಪ್ಪ, ಇಂಚ್ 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 ಕಡ್ದು ತಿಳತಾನ ನಮ್ ಚಂದೋಣ.
ಹಾ, ಗುಣ ಬೇಕು ಮನುಷ್ಯನ ಬಲ್ಯಾಕ.
ಹ್ಮ್, ಹೌದು.
ರೂಪಕ್ಕಿಂತ ಗುಣ ಮೇಲು ಅಂತ ಹೇಳ್ಯಾರ.
ಹೇಳ್ಯಾರು.
ಎಷ್ಟೋ ಮಂದಿ ದೇವರ ಗುಡಿಗೆ ಬಂದು ಹಣೆ ಹೊಡಿತಾರ, ನಮಸ್ಕಾರ ಮಾಡ್ತಾರ.
ಹಾ
ಅವ್ರ ಮನಸ್ಸಿನೊಳಗ ಭಕ್ತಿ ಅನ್ನೋದೇ ಇರ್ಲಿಲ್ಲ ಅಂದ್ರೆ ಇದನ್ನು ಕೂಡ ವ್ಯರ್ಥ ಅಂತ ಹೇಳ್ತಾರ ಅವ್ರು.
ಹೇಳ್ಯಾರಲ್ರಿ.
ಅದಕ್ಕಿರ್ಲಿ ಪುಣ್ಯಾತ್ಮರೇ, ನಾನು ಒಂದು ಪ್ರಶ್ನೆ ಕೇಳಿದೆ, ಅವರು ಒಂದು ಪ್ರಶ್ನೆ ಕೇಳ್ಯಾರ.
ಹೌದು. ಅವರು ಒಂದು ಪ್ರಶ್ನೆ ಕೇಳ್ಯಾರ. ಹೌದು.
ಏನ್ ಪ್ರಶ್ನೆ ಕೇಳ್ಯಾರ ಅಂತ ಕೇಳಿದ್ರ, ಎಲ್ಲಾ ಕಡೆಗೆ ಹೆಂಗದ ಅಂತ ಕೇಳಿದ್ರ, ಭಕ್ತರು ಪೂಜಾರಿಗಳ ಸೇವಾ ಮಾಡ್ತಾರ,
ಏನ್ ಕೇಳ್ಯಾರಿ? ಹಾ ಹೆಂಗ? ಹೌದು, ಭಕ್ತರು ಪೂಜೆ ಸೇವೆ ಮಾಡ್ತಾರ,
ಭಕ್ತರು ಪೂಜಾರಿಗಳು ಕೂಡಿ ದೇವ್ರ ಸೇವೆ ಮಾಡ್ತಾರ.
ಹಾ
ಒಂದು ಊರಾಗ ಮಾತ್ರ ಆ ಭಕ್ತರ ಸೇವೆನೆ ಪೂಜಾರಿಗಳು ಮಾಡ್ತಾರ.
ಹೌದು
ಅದು ಯಾವ ಊರಾಗ ಮಾಡ್ತಾರ, ಎಲ್ಲಿ ಮಾಡ್ತಾರ ಅಂತಕ್ಕಂಥದ್ದು ಒಂದು ಪ್ರಶ್ನೆ ಕೇಳ್ಯಾರ.
ಕೇಳ್ಯಾರಪ್ಪ. ಹೌದು.
ಅದು ಎಲ್ಲಿ ಮಾಡ್ತಾರ ಸೇವಾ ಅಂತ ಕೇಳಿದ್ರ, ಕೊಲ್ಲಾಪುರ ಜಿಲ್ಲಾ ಹಾತ್ ಕಲ್ಲಂಗಡಿ ತಾಲೂಕ ಆ ಪಟ್ಟಣ ಕಡೋಳಿ ಒಳಗ ಪೂಜಾರಿಗಳೇನೆ ಆ ಭಕ್ತರ ಸೇವಾ ಮಾಡ್ತಾರ.
ಎಲ್ಲಿ? ಹ್ಮ್ ಹೌದು, ಪಟ್ಟಣ ಕಡೋಳಿ ಒಳಗ ಪೂಜಾರಿಗಳ ಭಕ್ತರು ಸೇವೆ ಮಾಡ್ತಾರ.
ಹೆಗಡೆಗಳು ಅಲ್ಲಿ ಆ ಭಾರ ತಗೊಂಡು ಬರ್ತಾರ.
ಹಾ ಹೌದು.
ಆ ಭಾರ ತಗೊಂಡು ಬಂದಿರತಕ್ಕಂತ ಹೆಗಡೆಗಳಿಗೆ ಅಲ್ಲಿರ್ತಕ್ಕಂತ ಪೂಜಾರಿಗಳು ಅವರು ಸೇವಾ ಮಾಡ್ತಾರ, ಅವರು ಉಪಚಾರ ಮಾಡ್ತಾರ.
ಹಾ ಹೌದಪ್ಪ ಹೌದು.
ಅದು ಪಟ್ಟಣ ಕಡೋಳಿ ಊರಂದ್ರೆ ಸಾಮಾನ್ಯ ಊರಲ್ಲ.
ಇದು ಹೆಂಗಪ್ಪ?
ಅಲ್ಲಿ ಊರು ಹೆಂಗಂತ ಕೇಳಿದ್ರ, ಇದು ಹುನ್ನೂರ ಹೆಂಗಾಯ್ತು, ಕೊಣ್ಣೂರ ಹೆಂಗಾಯ್ತು, ಶಿರ್ಡೋಣ ಹೆಂಗಾಯ್ತು, ಮುಂಡಗನೂರು ಹೆಂಗಾಯ್ತು, ಹುಲಜಂತಿ ಹೆಂಗಾಯ್ತು.
ಹಾ ಹೌದು.
ನನ್ನ ಅಪ್ಪ ಮುತ್ಯ ಮಾಳಿಂಗರಾಯ ಶಿರ್ಡೋಣ ಮಠದೊಳಗ ಹೊಟ್ಟಿಲೆ ಅಲಗ್ ಹಾಕೊಂಡು ಬೆನ್ನಿಲೆ ಬೆಳಕು ತೋರಿಸದ.
ಹೌದು.
ಆ ಬೆನ್ನಿಲೆ ಬೆಳಕು ತೋರಿಸಕಂತ ಹಾಕೊಂಡಿರ್ತಕ್ಕಂಥ ಅಲಗ ಈ ಸದ್ಯ ಎಲ್ಲಿ ಅದ ಅಂತ ಕೇಳಿದ್ರ, ಅದು ಪಟ್ಟಣ ಕಡೋಳಿ ಒಳಗೈತಿ ಅದು ಅಲಗ.
ಹೌದು ಐತಿ.
ಅದು ಮಠಮನಿ ಅದ.
ಹಾ
ನೀವೇನ್ ಕೇಳಿರಿ ನೋಡು, ಒಂದು ಮಠಮನಿ ಒಳಗ ಹೇಳಿರಿ, ಅದು ಪಟ್ಟಣ ಕಡೋಳಿ ಅಂತಕ್ಕಂಥದ್ದು ಒಂದು ಮಠಮನಿ ಅದ.
ಹೆಂಗ್ರಿ? ಹೌದು. ಹೌದು.
ಆ ಅಲಗೆ ಅಲ್ಲೇ ಹೋಗಿ ಉಳಿಬೇಕಾದ್ರೆ ಏನ್ ಕಾರಣ ಅದ?
ಏನ ಕಾರಣ ಹೆಂಗ?
ಪಟ್ಟಣ ಕಡೋಳಿ ಒಳಗ ವಿಟ್ರಾಯ ಬೀರ್ ದೇವ್ರ ಹಬ್ಬ ಹಾಕಿದ.
ಹೌದು, ಬೀರ್ದವ್ರ ಹಬ್ಬ ಹಾಕಿದ.
ಬೀರ್ ದೇವ್ರ ಹಬ್ಬ ಹಾಕಿದ. ಬೀರ್ ದೇವ್ರ ಹಬ್ಬಕ್ಕ ಮಾಳಿಂಗರಾಯಗ್ ಬರ್ಬೇಕಂತೇಳಿ ಭಂಡಾರ ಭಟ್ ಕೊಟ್ಟಿದ್ದ.
ಹೌದು, ಕೊಟ್ಟಿದ್ದಪ್ಪ.
ಭಂಡಾರ ಭಟ್ ಕೊಟ್ಟಿದ್ದ.
ಹಾ
ಮಾಳಿಂಗರಾಯ ಏಳು ಮಂದಿ ಗೆಳೆಯರನ್ನ ತನ್ನ ದಂಡ ಧರ್ಮರನ್ನ ಕರ್ಕೊಂಡು ಆ ಪಟ್ಟಣ ಕಡೋಳಿಗೆ ಹೊಂಟ.
ಹೌದು. ಹ್ಞೂ
ಹೋಗುವಂತ ಸಮಯದೊಳಗ ಪಂಚಗಂಗಾ ನದಿ ಹತ್ತು.
ಹೌದು, ಹತ್ತು.
ಪಂಚಗಂಗಾ ನದಿ ಪಂಚಗಂಗಾ ನದಿ ಬಲಕ್ ಹೋಗಿ ಬೀಡ್ ಬಿಟ್ರು ವಿಶ್ರಾಂತಿ ತಗೊಳಕತ್ತಿದ್ರು.
ಹೌದು. ಹ್ಞೂ
ಆ ವಿಟ್ರಾಯನ ಹೆಂಡತಿಗೆ ಏನಾಯ್ತು ಅಂತ ಕೇಳಿದ್ರ, ಮಾಳಿಂಗರಾಯನ ದಂಡ ಅಂದ್ರೆ ಒಂದು ಕುರಿ ಹಿಂಡಿದ್ದಂಗ.
ಹ್ಞೂ ಹೌದು,
ಅಷ್ಟು ಮಂದಿ ಬತ್ತಂದ್ರ ನಾ ಅವ್ರಿಗೆ ಹೆಂಗ ನಾನು ಅಡಿಗೆ ಮಾಡಿ ಹಾಕಲಿ, ನನ್ನಿಂದ ಆಗ್ಲಾರ ಮಾತ ಅಂತೇಳಿ ತನ್ನ ಮನಸ್ಸಿನೊಳಗ ಆ ವಿಟ್ರಾಯನ ಹೆಂಡತಿ ಅನ್ಕೊಂಡಳು.
ಹೌದು. ಹಾ
ಆ ಮನಸ್ಸಿನಾಗ ಅನ್ಕೊಂಡಿರ್ತಕ್ಕಂಥ ಹೆಣ್ಮಗಳ ಮಾತ ನನ್ನಪ್ಪ ತ್ರಿಕಾಲ ಜ್ಞಾನಿ ಮಾಳಿಂಗರಾಯ ಗೊತ್ತಾಯ್ತು.
ಹೌದಪ್ಪ ಹೌದು, ಗೊತ್ತಾಯ್ತು.
ಗೊತ್ತಾಯ್ತು ನಾ ಹೋಗೋದ್ರಿಂದ ಒಬ್ಬಾಕಿ ಹೆಣ್ಮಕ್ಳಿಗೆ ವಜ್ಜೆ ಆಗ್ತದ, ಅಲ್ಲಿ ನಾನು ಹೋಗಬಾರದು, ತ್ರಾಸ ಆಗ್ತದೆ ಹೆಣ್ಮಗಳಿಗೆ ಅಂತ ಹೇಳಿ ನಾ ಇಲ್ಲಿಂದ ತಿರುಗಿ ಹೋಗ್ಬೇಕಂತೇಳಿ ಆ ವಿಟ್ರಾಯನ ಹಾದಿ ಕೈಕೋತು ಆ ಪಂಚಗಂಗಾ ನದಿ ಬಲಿಕೆ ನಿಂತಿದ್ದ.
ಹಾ ಹೌದು. ಹೌದಪ್ಪ ಹೌದು, ನಿಂತಿದ್ದ.
ಅವಾಗ ವಿಟ್ರಾಯ ಅತ್ತಾನ, ಮಾಳಿಂಗರಾಯಗ ಬಾ ಅಂತೇಳಿ ಭಂಡಾರ ಬಟ್ಟೆ ಕೊಟ್ಟಿದ್ದ, ಇನ್ನೂ ಯಾಕೆ ಮಾಳಿಂಗರಾಯ ಬಂದಿಲ್ಲ, ನಾನು ಸ್ವಲ್ಪ ಇದ್ರ ಹೋಗಿ ಬರ್ಬೇಕಂತೇಳಿ ವಿಟ್ರಾಯ ಬಂದ.
ಏನತ್ತ? ಹಾ
ವಿಟ್ರಾಯ ಬರತನ ಮಾಳಿಂಗರಾಯ ಪಂಚಗಂಗಾ ನದಿ ಬಲಿಯಕ್ಕ ವಿಶ್ರಾಂತಿ ತಗೊಳಕತ್ತಿದ್ದ.
ಹೌದಪ್ಪ ಹೌದು.
ಅವಾಗ ವಿಟ್ರಾಯ ಅತ್ತಾನ, ಎಲ್ಲೋ ಮಾಳಪ್ಪ, ನಿನಗ ಹಾದಿ ಬೀದಿಯಾಗ ಕುಂದ್ರಕ ಬಂಡ್ರ ಬಟ್ಟೆ ಕೊಟ್ಟಿಲ್ವ, ನಡಿ ಮಟ್ಟಕ್ಕಂದ.
ಏನತ್ತ? ಹಾ ಹೌದು. ಹೌದು.
ಅವಾಗ ಮಾಳಿಂಗರಾಯ ಹೇಳ್ತಾನ, ಯಪ್ಪಾ ನನ್ನ ಮಠಕ್ ಬರುದಿಲ್ಲ, ನಾ ಇಲ್ಲಿದಿಂದ ತಿರುಗಿ ಹೋಗ್ತೀನಿ ಅಂದ.
ಹ್ಮ್ ಹೌದಪ್ಪ ಹೌದು, ಹೇಳ್ದ.
ಅವಾಗ ವಿಟ್ರಾಯ ಹೇಳ್ತಾನ, ಕರೆ ಇಲ್ಲಿಗೆ ಬಂದಿದ ನನ್ನ ಏನಾರ ನನ್ನ ಖೂನ ಕೊಡು ಅಂದ.
ಹ್ಮ್ ಅಂದ.
ಅವಾಗ ನನ್ನ ಅಪ್ಪ ಮಾಳಿಂಗ್ರ ಏನ್ ಮಾಡ್ದಂತ ಕೇಳಿದ್ರ, ಕರೆ ಶಿರಡೋಣ ಮಠದ ಹೋಗಿ ಹಾಕೊಂಡಿರ್ತಕ್ಕಂಥ ಅಲಗ ತನ್ನ ಕೈಯಾಗಿತ್ತು, ಇದೇ ನನ್ನ ಖೂನ ಅಂತೇಳಿ ವಿಟ್ರಾಯನ ಕೈಯಾಗ ಕೊಟ್ಟ.
ಹ್ಮ್ ಹೌದು.
ಭಕ್ತ ಪರಂಡೆ ಅಂತಕ್ಕಂಥ ಮುಂದೆ ಬಂದು ನಿನ್ನ ಮಠದೊಳಗ ಅಲಗಿನ ಆಟ ಆಡ್ಲಿ ಅಂತ ಹೇಳಿ ಆ ಅಲಗ ಅವನ ಕೈಯಾಗ ಕೊಟ್ಟು ಬಂದಾನ. ಈ ಸದ್ಯ ಶಿರಡೋಣ ಮಠದೊಳಗ ಮಾಳಿಂಗ್ರ ಹಾಕೊಂಡಿರ್ತಕ್ಕಂಥ ಅಲಗ ಪಟ್ಟಣ ಕಡೋಳಿ ಒಳಗ ಐತಿ. ಅದು ನಮ್ಮ ಮಠ ಮನೆಗೆ ಸಂಬಂಧಪಟ್ಟಿರ್ತಕ್ಕಂಥ ಊರೈತಿ. ಅದೇ ಮಠ ಮನೆ ಒಳಗ ಪೂಜಾರಿಗಳು ಭಕ್ತರು ಉಪಚಾರ ಮಾಡ್ತಾರ.
ಹೌದು, ಇಷ್ಟು ನಮಗ್ ಗೊತ್ತೈತಿ.
ನೀವು ಕೇಳಿರ್ತಕ್ಕಂಥ ಪ್ರಶ್ನೆಕ್ ನೇರವಾಗಿ ಅನ್ಸರ್ ಹಿಂಗೈತಿ.
ಹೌದು.
ಅದಕ್ಕೆ ಹೆಚ್ಚಿಗೆ ಮಾತುಗಳನ್ನ ಆಡಲಾರ್ದೆ ಒಂದು ಖ್ಯಾಲಿ ಹಾಡಿ ನಮ್ಮ ಉಭಯ ತಂಡದವ್ರಿಗೆ ಪಾಳೆ ಹೋಗ್ತದ.
ಯಥಾ ಪ್ರಕಾರ. ಹೌದು. ಬಾಳ ಹೊಕ್ಕದ ಸಭಾ.
ಆ ಸಭಾ ಶಾಂತತೆಯಿಂದ ಆಲಿಸಿರಿ, ಆ ಇನ್ನೂ ಒಂದು ಸಂದ ಆಲಿಸ್ರಿ ಆ ಅಂತಕ್ಕಂಥದ್ದು ಮಾತು ಹೇಳಿ ಅವ್ರು ಸರಿಜೋಡಿ ಕಲಾವಂತರು ಹೇಳಿದ್ರ ಅವರು ಆ ರಮೇಶ ಮತ್ತ ಯಾರು ಉಮೇಶ ಅವ್ರು ಮೇಲಿಂದ ಏನೋ ಜಕ್ಕೊಂಡು ಹೋಗ್ತಾರತ್ತ.
ಹೌದು ಅಂತ ಹೇಳಿ. ಹೌದು. ಏನ್ ಹೇಳ್ಯಾರು? ಹ ಉಮೇಶ
ಅವ್ರು
ಏನ್ ಜಕ್ಕೊಂಡ್ ಹೋಗ್ತಾರತ್ರಿ? ಏನ್ ಜೀಪ್ ರೀ?
ಏನು ಜಕ್ಕೊಂಡು ಹೋಗ್ತಾರ ನನಗೆ ಗೊತ್ತಿಲ್ಲ.
ಹ್ಮ್
ಅದೆಲ್ಲ ಅದು ಬಿಟ್ಟು ಬಿಡ್ರಿ, ಅದು ಜಕ್ಕೊಂಡು ಹೋಗೋದು ಅದು ಬಿಟ್ಟು ಬಿಡ್ರಿ.
ಹೌದು, ಬಿಟ್ಟು ಬಿಡ್ರಿ. ಹೌದು.
ಖರೆ ನೀವ್ ಏನು ಜಗ್ಗೋದು ಬೇಕಾಗಿಲ್ಲ, ಅದು ನಡ್ಯಂಗ್ ನಡ್ದಿರ್ತದ ಅದು.
ಹೌದು.
ನೀವ್ ಯಾರು ಜಗ್ಗದ್ರು ನಡೀತದ, ನೀವು ಜಗ್ಲಿಂದ ನಡೀತಿರ್ತದ ಅದು.
ಹೌದು.
ಈಗ ಬಂಡಾರ ಬಟ್ಟೆ ಕೊಟ್ಟಾರ ಅಂದ್ ಬಳಕ ನೀವು ಹೇಳಲಿಲ್ಲ ಅಂದ್ರನು ಅದು ಅಲ್ಲಿ ಬರಬೇಕೇ ಆಗ್ತದ. ಅಲ್ಲಿ ಬಣ್ಣ ಬರ್ಬೇಕಾಗ್ತದ, ಕಾರ್ಯಕ್ರಮ ಕೊಡ್ಬೇಕಾಗ್ತದ.
ಹಾ ಬರ್ಬೇಕು. ಹೌದು.
ಅವ್ರ ಇನ್ನೊಂದ್ ಮಾತು ಹೇಳಿದ್ರ ಅವರು, ಆ ರಮೇಶ್ ಉಮೇಶ್ ಅನ್ನೋರು ಇವ್ರು ಡ್ರೈವರ್ ಕಂಡಕ್ಟರ್ ಇದ್ದಂಗ ಅಂತ ಹೇಳಿದ್ರ ಅವ್ರು.
ಏನು ಇದ್ರ ಡ್ರೈವರ್ ಯಾರಪ್ಪ, ಕಂಡಕ್ಟರ್ ಯಾರು ಬೇಕಲ್ಲ?
ಡ್ರೈವರ್ ಕಂಡಕ್ಟರ್ ಯಾರು ಬೇಕಲ್ಲ, ಬಸ್ ಯಾರು ಮತ್ತ?
ಹಾ ಬಸ್.
ಆ ನೀವು ಬಸ್ಸಿನ ಲೆಕ್ಕಕ್ಕೆ ಹೋದ್ರ ಅದು ಬ್ಯಾರೆನೇ ರೂಟ್ ಹಿಡಿತದ ಅದು.
ಹೌದು.
ನೀವು ಯಾರ ಮುಂದೆ ಮಾಡ್ದಂಗ ನನ್ನ ಮುಂದ್ ಮಾಡಕ್ ಹೋಗ್ಬ್ಯಾಡ್ರಿ.
ಹೌದು.
ಬಸ್ ಅಂದ್ರೆ ಎಲ್ಲಿಗೆ ಹೋಗ್ತದ ಗೊತ್ತೇನು?
ಎಲ್ಲಿ ಹೋತ್ರಿ?
ಬಾಳ ದೂರ ಹೋಗ್ತದ ಬಸ್ ಅಂದ್ರ ಅದು.
ಹೌದು,
ಬಸ್ ಅಂದ್ರ ಬಾಳ ದೂರ ಹೋಗ್ತದ ಅದು.
ಬಹಳ ದೂರ ಹೋಗ್ತದು. ಹಾ
ಕರೆ ಇದು ಬಸ್ಸಿನ ಕತ್ತಿ ಇದು ಎಲ್ಲಾ ನನ್ ಕಟ್ಲಕ್ ಹೋಗ್ಬ್ಯಾಡ್ರಿ. ಕರೆ ನಾ ಏನಾರ ಅಂದ ಅಂದ್ರ ನೀವು ಬಸ್ಸಿನ ಹೆಸರೇ ತೆಗಿಯಲ್ಲ ನೀವು.
ಬ್ಯಾಡ್ರಿ. ಹೌದು.
ಹಂಗದ ಬಸ್ಸಿನ ಪವಾಡಿ ಹಂಗದ, ಅದು ಬಸ್ಸಿನ ಮರ್ಮಿ ಹಂಗದ ಅದು.
ಬೇಕಲ್ಲಿ ಯಾರು ಹೊಡಿತಾರ ಬಸ್ ಅಂತೇಳಿ.
ಏ ಸುಮ್ಮ ಕೊಂಡಿರ್ಬೇಕು ನಾವ್ ಅಷ್ಟೇ. ಅದಕ್ಕಿರ್ಲಿ ಹೆಚ್ಚಿಗೆ ಮಾತುಗಳನ್ನ ಆಡಾರ್ದೆ ಒಂದು ಖ್ಯಾಲಿ ಹಾಡಿ ನಮ್ಮ ಉಭಯ ತಂಡದವರಿಗೆ ಬಾಳೆ ಹೋಗ್ತಾ ಸಭಾ ಶಾಂತತೆಯಿಂದ ಆಲಿಸ್ಬೇಕಾಗಿ ವಿನಂತಿರುತ್ತದೆ.
ಯಥಾ ಪ್ರಕಾರ ಓಕೆ.